ನಮಸ್ಕಾರ, KD News Karnataka ಕ್ಕೆ ಸ್ವಾಗತ. ದಿನಾಂಕ 8 ಫೆಬ್ರವರಿ 2025ರಂದು ವಿಜಯಪುರ ನಗರದ ಶ್ರೀ ಕಂದಗಲ್ ಹನುಮಂತರಾಯ ರಂಗಮಂದಿರದಲ್ಲಿ ಬೆಳಗ್ಗೆ 10.30 ಗಂಟೆಗೆ ಕರ್ನಾಟಕ ರಾಜ್ಯ ಮುಲ್ಲಾ ಅಸೋಸಿಯೇಷನ್ ವತಿಯಿಂದ ವಿಜಯಪುರ ನಗರದಲ್ಲಿ ರಾಜ್ಯ ಮಟ್ಟದ ಸಮಾವೇಶ ನಡೆಯಲಿದ್ದು, ಈ ಸಮಾವೇಶದಲ್ಲಿ ದಿವ್ಯ ಸಾನ್ನಿಧ್ಯ ಸೈಯದ್ ಮೊಹಮ್ಮದ್ ಅಲಿ ಅಲ್ ಹುಸೇನಿ ಸಜ್ಜಾದ ನಶೀನ್ ಬಂದೇನವಾಜ್ ದರ್ಗಾ ಕಲಬುರ್ಗಿ. ಉದ್ಘಾಟಕರು ಕರ್ನಾಟಕ ವಿಧಾನಸಭಾ ಸಭಾಧ್ಯಕ್ಷರು UT Khader, ಅಧ್ಯಕ್ಷತೆ ಮೆಹಬೂಬ್ ಮುಲ್ಲಾ ಬಳಬಟ್ಟಿ, ರಾಜ್ಯಾಧ್ಯಕ್ಷರು ಕರ್ನಾಟಕ ಮುಲ್ಲಾ ಅಸೋಸಿಯೇಷನ್ ಬೆಂಗಳೂರು. ಮುಖ್ಯ ಅತಿಥಿಗಳು ನಾಗಠಾಣ ಮತಕ್ಷೇತ್ರದ ಶಾಸಕ ವಿಠ್ಠಲ್ ಕಟಕದೊಂಡ್ ಪಾಲ್ಗೊಳ್ಳಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯ ಮೂಲಕ ಮುಲ್ಲಾ ಅಸೋಸಿಯೇಷನ್ ಪದಾಧಿಕಾರಿಗಳು ಮಾಹಿತಿ ನೀಡಿದರು.
ಸಮಸ್ಯೆಗಳು ಅದಾವ ಇವೆಲ್ಲ ವಕ್ಫ್ ಒಳಗೆ ಹೋಗಿದ್ದಾಗಲಿ ಇನ್ನಿತರ ಸಮಸ್ಯೆಗಳು, ನಾವು ಅವ್ರ ಮುಂದೆ ಏನು ನಮ್ಮ ಅತಿಥಿಗಳು ಬಂದಿರ್ತಾರಲ್ಲ, ಅವ್ರ ಮುಂದೆ ನಮ್ಮ ಸಮಸ್ಯೆಗಳನ್ನು ಪರಿಹಾರಕ್ಕಾಗಿ ವಿನಂತಿ ಕೂಡ ಮಾಡ್ಕೋತೇವೆ. ಸರ್ಕಾರಕ್ಕೆ ಒತ್ತಾಯ ಮಾಡಲಿಕ್ಕೆ ಅವರಿಗೂ ಕೂಡ ನಾವು ವಿನಂತಿ ಆದೇಶ ಮಾಡ್ತೇವೆ. ಮನವಿ ಕೂಡ, ಮನವಿ ಮುಖಾಂತರ ಎಲ್ಲ ಅಲ್ಲಿ ಅವರಿಗೂ ಕೂಡ ಹೇಳ್ತೇವೆ. ಅದ್ರ ಜೊತೆಗೆ ಏನದ, ನಮ್ಮ ಸಂಘಟನೆಗೆ ಒಂದು ರಾಜ್ಯ ಮಟ್ಟದ ಎಲ್ಲ ಜಿಲ್ಲಾ ಮಟ್ಟದ ಸಮಾವೇಶಗಳು ಈಗಾಗಲೇ ಆಗ್ಯಾವ ಎಲ್ಲ ಕಡೆ. ರಾಜ್ಯ ಮಟ್ಟದ ಆಗಿದ್ದಲ್ಲ. ಈ 3 ವರ್ಷ ಏನು ಸ್ಥಾಪನೆ ಆದ ನಂತರ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮೆಲ್ಲ ರಾಜ್ಯದ ಪದಾಧಿಕಾರಿಗಳು, ಜಿಲ್ಲೆಯ ವಿವಿಧ ಜಿಲ್ಲೆಯ ಅಧ್ಯಕ್ಷರುಗಳು ಸೇರಿ ಒಂದು ರಾಜ್ಯ ಮಟ್ಟದ ಸಮಾವೇಶ ಮಾಡಿದ್ರೆ ಒಳ್ಳೇದಾಗ್ತದೆ ಅಂತ ಹೇಳಿ ಒಂದು ಹೇಳಿದ್ರಿಂದ ಅದು ಈ ವಿಜಯಪುರದಲ್ಲೇ ಮಾಡೋಣ ಅಂತ ಹೇಳಿ ಎಲ್ಲರೂ ನಿರ್ಣಯ ತೆಗೆದುಕೊಂಡಾಗ, ಈಗ ನಾವು ಇಲ್ಲಿ ವಿಜಯಪುರ ಒಳಗೆ ಒಂದು ರಾಜ್ಯ ಮಟ್ಟದ ಎಲ್ಲ ಜಿಲ್ಲೆಯ ಮುಲ್ಲಾ ಸಮಾಜದ ಮುಖಂಡರುಗಳು ಇಲ್ಲಿ ಕರೆಸುವಂಥ ಕೆಲಸ ಮಾಡಿದ್ದೇವೆ. ಆ ದಿವಸ ಏನದ, ಏನು ಒಂದು ಸಮಾವೇಶ ಆದ ನಂತರ ಒಳ್ಳೆ ಮತ್ತು ಸಂಘಟನೆಗೂ ಕೂಡ ಒಂದು ಒಳ್ಳೆಯ ಒಂದು ಚುರುಕು ಮೂಡಿಸುವಂಥ ಕೆಲಸ ಆಗಲಿ ಮತ್ತು ಒಳ್ಳೆಯ ರೀತಿಯಿಂದ ಒಂದು ಸಂದೇಶ ಕೂಡ ರಾಜ್ಯ ಮಟ್ಟದಲ್ಲಿ ಹೋಗ್ತದೆ ಅಂತೇಳಿ ನಾವು ಭಾವಿಸಿದ್ದೇವೆ.
ಕನಿಷ್ಠ ಎಷ್ಟು ಜನ ಸೇರ್ಬೋದು ಸರ್ ಕಾರ್ಯಕ್ರಮ?
ನಾವು 1,000 ಜನ ಕನಿಷ್ಠ ಅಂತ ಹೇಳೇವು. ಅದು ಹೆಚ್ಚಿನ ಈ ನಮ್ಮ ಇದ್ರ ಪ್ರಕಾರ ಈಗ ಜನರಿಗೆ ಏನಾಗ್ಬಿಟ್ಟದ, ಎಲ್ಲ ಕಡೆ ಭಾಳಷ್ಟು ಕೆಲವು ಜನರಿಗೆ ಭಾಳಷ್ಟು ಈಗ ನಮ್ಮ ಕಾರ್ಯಕರ್ತರು ಮತ್ತು ಪದಾಧಿಕಾರಿಗಳು ಭಾಳ ಹಳ್ಳಿ ಹಳ್ಳಿ ಮಟ್ಟದಲ್ಲಿ ಈ ಒಂದು ಸಮಾವೇಶದ ಬಗ್ಗೆ ಪ್ರಚಾರ ಕೊಟ್ಟು ಮಾಡಿದ್ದಾರೆ. ಅದರ ಜೊತೆಗೆ ಏನದ, ಕನಿಷ್ಠ 2,000ಕ್ಕಿಂತ ಹೆಚ್ಚು 3,000 ತನಕ ಬರ್ಬೋದು ಅಂತೇಳಿ ಒಂದು ನಮ್ಗೆ ಲೆಕ್ಕಾಚಾರ ಇದೆ.
ಸರ್, ಲೋಗೋ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಅದು ಮುಲ್ಲಾ ಅಸೋಸಿಯೇಷನ್ logo.
ಇವೆಲ್ಲ ಚರ್ಚೆಗಳು ಅವರು ರಾಜಕೀಯ ನಾಯಕರುಗಳು ಬಂದಿರ್ತಾರಲ್ಲ, ನಮ್ಮ ಕೆಲವೊಂದು ಸಮಸ್ಯೆಗಳನ್ನು ಕೂಡ ಅವ್ರ ಮುಂದೆ ಇಡುವಂಥದ್ದು ಒಂದು ಕೆಲಸ ಮಾಡ್ತೇವೆ.
ಯಾಕಂತಂತ ಹೇಳಿದ್ರೆ ಇದು ಕರ್ನಾಟಕದಲ್ಲೇ ಇವು ಎಲ್ಲ ವಕ್ಫ ಅದು ಇದು ಅಂತೇಳಿ ಚೇಂಜಸ್ ಬರ್ತಾ.
ಒಂದು ಧ್ವಜ ಐತಿ. ಅದು ಧ್ವಜ ಅನ್ನೋದಂದ್ರೆ ಕೇಸರಿ ಮತ್ತು ಹಸಿರು ಐತಿ. ಅದರಲ್ಲಿ ಏನದ ಸಂಕೇತ, ಏನದ ಒಂದು ಸೌಹಾರ್ದತೆಯ ಸಂಕೇತ ಅಂತ ಹೇಳಿ ಒಂದು ಧ್ವಜ. ಅದ್ರದ್ದು ನಮ್ಮದು ಶಲ್ಯ ಆಗಲಿ ನಮ್ಮ ಧ್ವಜ ಆಗಲಿ, ಅದರದ್ದು ಒಂದು ಬಣ್ಣ ಏನದ ಕೇಸರಿ ಮತ್ತು ಹಸಿರು.
ಹಿಂದಿನ ಬ್ಯಾನರ್.
ಆ ರೀತಿ ಇರ್ತದೆ.
Okay sir.
थोड़ा पीछे, थोड़ा पीछे, थोड़ा थोड़ा पीछे।